ತುಂಬಾ ಊಟ ಸಿಗುತ್ತೆ ಅಂದ್ರೆ ಓಕೆ. ಹಾಗಾದ್ರೆ ಮೂರು ಹೊತ್ತು ಸರಿಯಾಗಿ ಊಟ ಸಿಗ್ತಾ ಇಲ್ಲ, ನಮ್ಮ ತಂದೆ ತಾಯಿಗಳು ಊಟ ಮಾಡದೆ ನಮಗ್ ಊಟ ಮಾಡಿಸ್ತಾರೆ ಅಂತಕ್ಕಂಥ ಕಲ್ಪನೆ ನಿಮಗೇನಾದ್ರೂ ಬಂದ್ರೆ, ನಿಮ್ಮ ಮನೆಯೊಳಗಿರುವಂತಹ ಕುಟುಂಬದ ಎಲ್ಲ ಸದಸ್ಯರಿಗೂ ಅನ್ನ ಹಾಕುವುದು ನನ್ನ ಪರಮ ಧರ್ಮ. ಅದು ನನ್ನ ಕಾನ್ಸೆಪ್ಟ್ ಆಗಿರ್ಬೇಕು, ಅದು ನಿಮ್ ತಲೆಯಾಗಿರ್ಬೇಕು. ನನ್ನ ಕುಟುಂಬದಲ್ಲಿರತಕ್ಕಂಥ ಎಲ್ಲ ಸದಸ್ಯರ ಮಾನ ಮುಚ್ಚಲಿಕ್ಕೆ ಎರಡು ಜೊತೆ ಬಟ್ಟೆಗಳಿವೆಯಾ ಅನ್ನೋದು ನಿಮ್ ತಲೆಗೆ ಬಂತು ಅಂತ ಹೇಳಿದ್ರೆ ಓಕೆ. ಅದು ಕೊರತೆ ಏನಾದರೂ ಇತ್ತು ಅಂತ ಹೇಳಿದ್ರೆ ಆ ಕೊರತೆಯನ್ನು ನೀಗಿಸ್ತಕ್ಕಂಥ ಜವಾಬ್ದಾರಿ ನಿಮ್ಮ ಮೇಲೆ ಇರಬೇಕು. ಅದಕ್ಕೆ ಈ ದಿಶೆಯಲ್ಲಿ ನಿಮ್ಮನ್ನು ನೀವು ನೋಡಿಕೊಳ್ತಕ್ಕಂಥ ಕೆಲಸ ಅಂತಕ್ಕಂಥದ್ದು ಆಗಬೇಕು ಅಂತ ಮಾತನ್ನ ಹೇಳ್ತಾ, ದಯವಿಟ್ಟು ಶಾಲೆಗೆ ಬರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಮನವಿ, ಬೆಳಿಗ್ಗೆ 9 ಗಂಟೆಯಿಂದ ಸಾಯಂಕಾಲ 6 ಗಂಟೆಗೆ ನಮ್ಗೆ ಎಷ್ಟೋ ಜನ ಪಾಲಕರು, ಪ್ರಭುನಂದನ್ ಸರ್ ಅವರೆಲ್ಲ ಮಾತಾಡ್ತಾರೆ, ಸರ್ ಇವತ್ತಿನ ಹುಡುಗರ ಬಂದಿಲ್ರಿ ಅಂತ. ಒಂದೊಂದು ದಿವಸ 6 ಗಂಟೆಗೆ ಬಿಟ್ಟಿರ್ತಕ್ಕಂಥ ಉದಾಹರಣೆಗಳಿದಾವೆ, 5:45 ಗಂಟೆಗೆ ಬಿಟ್ಟಿರ್ತಕ್ಕಂಥ ಉದಾಹರಣೆಗಳಿದಾವೆ. ನಿಮ್ಮನ್ನ ಕಷ್ಟಪಡಿಸೋದಕ್ಕೋಸ್ಕರವಾಗಿ ಅಥವಾ ನಿಮ್ಮ ತಂದೆ ತಾಯಿಗಳನ್ನ ಕಾಯಿಸೋದಕ್ಕೋಸ್ಕರವಾಗಿ ನಾವಿಲ್ಲಿ ಕುಂದ್ರಸಂಗಿಲ್ಲ. ನಾನು ಇನ್ನೊಂದು ಅಂಶವನ್ನು ವೈಯಕ್ತಿಕವಾಗಿ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಮನೆಗಿಂತಲೂ ಹೆಚ್ಚಿನ ಕಾಳಜಿ ಈ ಶಾಲೆಗೆ ಕೊಟ್ಟಿದ್ದೀವಿ, ನಮ್ಮ ಮಕ್ಕಳಿಗಿಂತ ಹೆಚ್ಚಿನ ಕಾಳಜಿ ನಿಮಗೆ ಕೊಟ್ಟಿದ್ದೀವಿ. ಅದರ ಲಾಭ ಅಂತಕ್ಕಂಥದ್ದನ್ನ ಪಡ್ಕೊಡ್ರಿ. 6 ಗಂಟೆ ಹೋದ ನಂತರದಲ್ಲಿ ಅಷ್ಟೆಲ್ಲ ಕೆಲಸ ಮಾಡಿರ್ತೀರಿ, ಇಷ್ಟೆಲ್ಲ ಕುಂದ್ರಿಸಿದ ನಂತರ SSLC result ನೋಡಿದಾಗ ಉಲ್ಟಾ ಆಗುತ್ತಲ್ಲ ಸರ್, ಏನು ಕಲಿಸಿರಿ ಅಂತ ಮತ್ತೆ ಪಾಲಕರು ನಮ್ಮನ್ನ ಕೇಳುವಂತ ಸಂದರ್ಭ ತರಬೇಡಿ. ಜೊತೆಗೆ ನಾನು ಬೆಳಿಗ್ಗೆ 9 ಗಂಟೆಗೆ ಬಂದು 6 ಗಂಟೆ ತನಕ ಇದ್ದೆ ಸರ್, ನಾನು ಇಲ್ಲಿ ನಾನೇನು ಸಾಧನೆ ಮಾಡಿದೆ ಸರ್ ಅಂತ ಕೊನೆಗೆ ನಿಮಗೆ ಅದು ಯಕ್ಷ ಪ್ರಶ್ನೆ ಅಂತಕ್ಕಂಥದ್ದು ಆಗ್ಬಾರ್ದು. ಅದಕ್ಕೆ ಓದುವುದಕ್ಕೋಸ್ಕರವಾಗಿ ಆದ್ಯತೆ ಅಂತಕ್ಕಂಥದ್ದನ್ನು ಕೊಡ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇಲ್ಲಿ ಬಂದಿರತಕ್ಕಂಥ ಗೌರವಾನ್ವಿತ ಎಲ್ಲ ಪಾಲಕರಲ್ಲಿ ನನ್ನ ಮತ್ತೊಂದು ರಿಕ್ವೆಸ್ಟು, ದಯವಿಟ್ಟು ಇಷ್ಟು ದಿವಸ ಹೆಂಗಿದ್ರೆ ಗೊತ್ತಿಲ್ಲ, ಇವತ್ತಿನಿಂದ ನಿಮ್ಮ ಮಕ್ಕಳ ಬಗ್ಗೆ ಬಹಳಷ್ಟು ಕಾಳಜಿ ಮಾಡಿ ಸರ್. ನಿಮ್ಮ ಮಕ್ಕಳ ಪ್ರತಿಭೆ ಅಂತಕ್ಕಂಥದ್ದನ್ನು ನಾವು LBA ಅಂತಕ್ಕಂಥ ರೀತಿಯೊಳಗಡೆ ಟೆಸ್ಟ್ ತಗೊಂಡಿರ್ತೀವಿ, ನೋಟ್ಬುಕ್ನ ಮಾಡಿದ್ದೀವಿ, ಚೆಕ್ ಮಾಡಿರ್ತೀವಿ, ಅದನ್ನ ಮನೆಗೂ ಕಳಿಸಿರ್ತೀವಿ. ನೋಡಿ ನೀವು ನಿಮ್ಮ ಮಕ್ಕಳ ಸಾಮರ್ಥ್ಯ ಏನಿದೆ, ಚೆನ್ನಾಗಿದ್ರೆ ಇನ್ನೊಂದು ಸ್ವಲ್ಪ ಮಾಡಂತ ಹೇಳ್ರಿ, ಕಡಿಮೆ ಆಗಿದ್ರೆ ಇಷ್ಟ ಯಾಕೆ ಕಡಿಮೆ ಅಂತ ಕೇಳ್ರಿ, ಬೈಬೇಡ್ರಿ, ಹೊಡಿಬೇಡ್ರಿ, ಸೀದಾ ಶಾಲೆಗೆ ಬರ್ರಿ. ಶಾಲೆಗೆ ಬಂದು ಆಯಾ ಸಬ್ಜೆಕ್ಟ್ನೊಳಗೆ ಯಾವ ಅಂಕ ಕಡಿಮೆ ಅದಾವ ಸರ್ ಭೇಟಿಯಾಗ್ರಿ, ಏನು ಕೊರತೆ ಐತೆ ಅಂತ ಕೇಳ್ರಿ. ಹೇಳೋದ್ರಲ್ಲಿ ಕೊರತೆ ಐತೋ, ಅವ್ನು ತಿಳ್ಕೊಳೋದ್ರಲ್ಲಿ ಕೊರತೆ ಐತೋ, ಅವ್ನು ವರ್ಕ್ ಮಾಡ್ತಾ ಇಲ್ವೋ, ಅಥವಾ ಮನೆಯೊಳಗೆ ಏನಾದರೂ ಒತ್ತಡಗಳು ಭಾಳ ಅದಾವೋ, ಅಥವಾ ಅವನ ಸಂಘ ಅಂತಕ್ಕಂಥದ್ದು ಬೇರೆ ಐತನೋ, ಸಹವಾಸ ದೋಷ ಏನಾದರೂ ಬೇರೆ ಐತನೋ, ಅದನ್ನು ವಿಚಾರ ಮಾಡಿ ಸ್ವಲ್ಪ ಇಷ್ಟು ಲಕ್ಷ್ಯ ಕೊಟ್ಟು 8 ದಿವಸಕ್ಕೆ ಒಂದು ಸಾರಿ ಅದರ ಕೊನೆಗೆ ಶಾಲೆಯ ಶಿಕ್ಷಕರಿಗೆ ಕಾಲ್ ಮಾಡಿ, ಸರ್ ನನ್ನ ಮಗ ಏನು ಸರ್ ಇಂಪ್ರೂವ್ಮೆಂಟ್ ಅನಿಸ್ತಾನೆ ಹೇಗೆ, ಬಂದು ನೋಡ್ಕೊಂಡು ಹೋಗ್ರಿ. ಮತ್ತು ನಿಮ್ಮ ಮಕ್ಕಳನ್ನ ವಾರಕ್ಕೊಂದು ಸಾರಿ, 15 ದಿವಸಕ್ಕೊಂದು ಸಾರಿ, ತಿಂಗಳಿಗೆ ಒಂದು ಸಾರಿ ನೋಡಿಕೊಂಡು ಹೋಗೋದಕ್ಕೂ ನಿಮಗೆ ಸಮಯ ಇಲ್ಲ ಅಂತ ಹೇಳಿದ್ರೆ ಮತ್ತೆಂತ ಘನವಾದ ಕಾರ್ಯದಲ್ಲಿ.